ಕೇಳಿ ಕೇಳುಗರೆ ಸಾವಧಾನದಿಂ ಪೇಳ್ವೆ ಸುಗುಣಗಳನ್ನು. ಅನ್ನಿರನ್ನಿರೈ ಸುಜ್ಞಗೈವ ಶ್ರೀರಾಮನಾಮಗಳನ್ನು. ಅನ್ನಿರನ್ನಿರೈ ಸುಜ್ಞಗೈವ ಶ್ರೀರಾಮನಾಮಗಳನ್ನು. ಮಾತು ಬೆಳೆಸದಿರು ಬಹಳ ವ್ಯರ್ಥವೈ ಚೋರ ಸಂಗ ಬೇಡ. ಮಾತು ಬೆಳೆಸದಿರು ಬಹಳ ವ್ಯರ್ಥವೈ ಚೋರ ಸಂಗ ಬೇಡ. ರಾತ್ರಿ ಜೂಜನಿ ಆಡಬೇಡ ಶ್ರೀ ಹರಿಯ ಮರೆಯಬೇಡ. ರಾತ್ರಿ ಜೂಜನಿ ಆಡಬೇಡ ಶ್ರೀ ಹರಿಯ ಮರೆಯಬೇಡ. ಸಿಟ್ಟು ಸೆಡವು ಅತಿ ಮಾಡಬೇಡ ನೀ ಕಪಟ ಮನವು ಬೇಡ. ಸಿಟ್ಟು ಸೆಡವು ಅತಿ ಮಾಡಬೇಡ ನೀ ಕಪಟ ಮನವು ಬೇಡ. ಕ್ಷಣಕ್ಕೂ ಕ್ಷಣಕ್ಕೂ ಅಣಾಳಲು ಬೇಡ ಶ್ರೀ ಹರಿಯ ಮರೆಯಬೇಡ. ಕ್ಷಣಕ್ಕೂ ಕ್ಷಣಕ್ಕೂ ಅಣಾಳಲು ಬೇಡ ಶ್ರೀ ಹರಿಯ ಮರೆಯಬೇಡ. ತತ್ವವಾದ ಅತಿ ಮಾಡಬೇಡ ನೀ ಚಿಂತೆ ಮಾಡಬೇಡ. ತತ್ವವಾದ ಅತಿ ಮಾಡಬೇಡ ನೀ ಚಿಂತೆ ಮಾಡಬೇಡ. ಗತಿಗೆ ಕೆಡಕು ಅತಿ ಆಸೆ ಬೇಡ ಶ್ರೀ ಹರಿಯ ಮರೆಯಬೇಡ. ಗತಿಗೆ ಕೆಡಕು ಅತಿ ಆಸೆ ಬೇಡ ಶ್ರೀ ಹರಿಯ ಮರೆಯಬೇಡ. ಬಹಳ ಊಟ ನೀ ಮಾಡಬೇಡ ಅತಿ ನಿದ್ರೆ ಮಾಡಬೇಡ. ಬಹಳ ಊಟ ನೀ ಮಾಡಬೇಡ ಅತಿ ನಿದ್ರೆ ಮಾಡಬೇಡ. ಧೂಮ್ರಪಾನ ನೀ ಮಾಡಬೇಡ ಶ್ರೀ ಹರಿಯ ಮರೆಯಬೇಡ. ಧೂಮ್ರಪಾನ ನೀ ಮಾಡಬೇಡ ಶ್ರೀ ಹರಿಯ ಮರೆಯಬೇಡ.
ವಿದ್ಯೆ ಸಾಧನೆಯ ಬಿಡಲು ಬೇಡ ನೀ ಜನಕ್ಕೆ ನಗಲು ಬೇಡ. ವಿದ್ಯೆ ಸಾಧನೆಯ ಬಿಡಲು ಬೇಡ ನೀ ಜನಕ್ಕೆ ನಗಲು ಬೇಡ. ಕಂಡ ವಸ್ತುಗಳ ಕಳವು ಬೇಡ ಶ್ರೀ ಹರಿಯ ಮರೆಯಬೇಡ. ಕಂಡ ವಸ್ತುಗಳ ಕಳವು ಬೇಡ ಶ್ರೀ ಹರಿಯ ಮರೆಯಬೇಡ. ಸತ್ಯ ಮಾರ್ಗವನ್ನು ಬಿಡಲು ಬೇಡ ನೀ ನಿನ್ನ ಹೊಗಳಬೇಡ. ಸತ್ಯ ಮಾರ್ಗವನ್ನು ಬಿಡಲು ಬೇಡ ನೀ ನಿನ್ನ ಹೊಗಳಬೇಡ. ಬೇರೆ ನಾರಿಯರ ಆಸೆ ಬೇಡ ಶ್ರೀ ಹರಿಯ ಮರೆಯಬೇಡ. ಬೇರೆ ನಾರಿಯರ ಆಸೆ ಬೇಡ ಶ್ರೀ ಹರಿಯ ಮರೆಯಬೇಡ. ಜಗದ ಜನವಾತಿ ಕಾಡಬೇಡ ಬಲು ಜೀವ ಹತ್ಯೆ ಬೇಡ. ಜಗದ ಜನವಾತಿ ಕಾಡಬೇಡ ಬಲು ಜೀವ ಹತ್ಯೆ ಬೇಡ. ರಾಮ ಭಕ್ತಿಯೊಳು ಲಜ್ಜೆ ಬೇಡ ಶ್ರೀ ಹರಿಯ ಮರೆಯಬೇಡ. ರಾಮ ಭಕ್ತಿಯೊಳು ಲಜ್ಜೆ ಬೇಡ ಶ್ರೀ ಹರಿಯ ಮರೆಯಬೇಡ. ಪುಣ್ಯ ಪಥವನಿ ತ್ಯಜಿಸಬೇಡಲೈ ಸುಜನ ನಿಂದೆ ಬೇಡ. ಪುಣ್ಯ ಪಥವನಿ ತ್ಯಜಿಸಬೇಡಲೈ ಸುಜನ ನಿಂದೆ ಬೇಡ. ಭಕ್ತಿ ಸದ್ಗುರವ ಬಿಡಲು ಬೇಡ ಶ್ರೀ ಹರಿಯ ಮರೆಯಬೇಡ. ಭಕ್ತಿ ಸದ್ಗುರವ ಬಿಡಲು ಬೇಡ ಶ್ರೀ ಹರಿಯ ಮರೆಯಬೇಡ. ಶ್ರೀ ಹರಿಯ ಮರೆಯಬೇಡ. ಪೂಜ್ಯರಿಗೆ ಮತ್ತು ತಮಗೆಲ್ಲರಿಗೂ ನಮಸ್ಕಾರಗಳು. ಈ ಜಗತ್ತು ವೈವಿಧ್ಯಪೂರ್ಣವಾಗಿರುವಂಥದ್ದು. ಎಷ್ಟು ಥರದ ಬಣ್ಣಗಳು, ಎಷ್ಟು ಥರದ ರಸಗಳು, ಎಷ್ಟು ವೈಭವ ಅದ ಈ ಜಗತ್ತಿನಲ್ಲಿ.
ಒಂದರಂತೆ ಒಂದು ವಸ್ತು ಇಲ್ಲ. ಪ್ರತಿಯೊಂದು ವಸ್ತು ಕೂಡ ತನ್ನದೇ ಆದಂಥ ಒಂದು ಸೌಂದರ್ಯವನ್ನು ಹೊಂದಿರ್ತದೆ. ನಾವು ಈ ಜಗತ್ತಿನಲ್ಲಿ ನೂರು ವರ್ಷ ಅನುಭವಿಸಿದ್ರೂ ಸಾಕಂತ ಅನಿಸೋದಿಲ್ಲ. ನೂರು ವರ್ಷ ಕೇಳಿದ್ರೂ ಸಾಕಂತ ಅನಿಸೋದಿಲ್ಲ. ನೂರು ವರ್ಷ ಕೇಳಿದ್ರೂ ನೋಡಿದ್ರೂ ಸಾಕಂತ ಅನಿಸೋದಿಲ್ಲ. ಅಷ್ಟು ವೈವಿಧ್ಯಪೂರ್ಣ ಈ ಜಗತ್ತು. ಪ್ರತಿ ಕ್ಷಣ ಇಲ್ಲಿ ಹೊಸತನ ಇರ್ತದೆ ಈ ಜಗತ್ತಿನಲ್ಲಿ. ಪ್ರತಿ ಕ್ಷಣ ಹೊಸ ಹೊಸ ವಸ್ತುಗಳು ಹುಟ್ಟುತ್ತಾ ಇರ್ತಾವ, ಹಳೆ ವಸ್ತುಗಳು ಮರೆ ಆಗ್ತಾ ಇರ್ತಾವ. ಜಗತ್ತಿದೊಂದು ಅದ್ಭುತ ಇದು. ಇಂಥ ಈ ಜಗತ್ತಿನಲ್ಲಿ ನಮಗೆ ಬದುಕುವಂಥ ಅವಕಾಶ ಒಂದು ಸಿಕ್ಕದು. ನೂರು ವರ್ಷವೋ ಅಥವಾ ಎಷ್ಟೋ ವರ್ಷ ಈ ಜಗತ್ತಿನಲ್ಲಿ ನಾವು ಬದುಕುವರದೇವಿ. ಇದೊಂದು ನಮ್ಮ ಭಾಗ್ಯ ಇದು. ಇಂಥ ಬದುಕ ಎಲ್ಲರಿಗೂ ಸಿಗುವುದಿಲ್ಲ. ಇದೊಂದು ಅಪರೂಪವಾದಂಥ ಬದುಕ. ಈ ಬದುಕನ್ನು ನಾವು ಸುಂದರಗೊಳಿಸಿಕೊಳ್ಬೇಕು, ಶ್ರೀಮಂತಗೊಳಿಸಿಕೊಳ್ಬೇಕು ಅನ್ನುವುದೇ ನಮ್ಮೆಲ್ಲರದು ಇಚ್ಛೆ. ಅದು ಹೇಗೆ ಸುಂದರ ಆಗ್ತದ? ನಾವಿಲ್ಲೇನು ಭೋಗಿಸ್ತಾ ಇರ್ತೀವಿ, ಈ ಜಗತ್ತಿನಲ್ಲಿ ಬದುಕ್ತಾ ಇರ್ತೀವಿ, ಈ ಭೋಗ ನಮಗೆ ಬಂಧನಕ್ಕೂ ಕಾರಣ ಆಗ್ತದ, ಈ ಭೋಗ ನಮಗೆ ಮುಕ್ತಿಗೂ ಕಾರಣ ಆಗ್ತದೆ. ಭೋಗ ಕೆಟ್ಟಲ್ಲ ಮನುಷ್ಯನಿಗೆ. ಭೋಗ ಅದು ನಮ್ಮ ಸುಖಕ್ಕೂ ಕಾರಣ ಆಗ್ತದ, ದುಃಖಕ್ಕೂ ಕಾರಣ ಆಗ್ತದೆ. ಈಗ ಉಣ್ಣುವುದ ಅದ ಅಂತ ಇಟ್ಕೊಳ್ಳೋಣ. ಉಂಡು ಉಂಡು ಕೆಲವರಿಗೆ ರೋಗ ಆಗ್ತದ. ಉಣ್ಣುವುದರಿಂದನೇ ಕೆಲವರು ಶಕ್ತಿಯನ್ನು ಪಡಿತಾರೆ. ಉಣ್ಣುವುದರಿಂದ ಅವರು ಸುಖವನ್ನು ಅನುಭವಿಸ್ತಾರ. ಇನ್ನು ಕೆಲವರು ಉಂಡು ರೋಗಿಗಳಾಗಿ ಬಳಲ್ತಾರೆ. ಉಣ್ಣುವುದು ಇದೇನು ಒಂದು ಭೋಗದಲ್ಲ, ಇದು ಕೆಟ್ಟಲ್ಲ. ಆ ಉಣ್ಣೋದು ಹೇಗೆ, ಎಂಥದ್ದು ಉಣ್ಣಬೇಕು ಗೊತ್ತಿರಬೇಕು. ಹಾಗೆ ಈಗೇನು ನಾವು ಭೋಗ ಅಂತ ಕರಿತೀವಲ್ಲ, ಭೋಗ ಅಂದರೆ ಯಾವುದು? ಈಗ ನೋಡುವುದು, ರೂಪವನ್ನು ಅನುಭವಿಸ್ತೀವಿ, ಇದು ರೂಪದ ಭೋಗ. ಶಬ್ದವನ್ನು ಕೇಳ್ತೀವಿ, ಅದು ಶಬ್ದದ ಭೋಗ. ಗಂಧವನ್ನು ಅನುಭವಿಸ್ತೀವಿ, ಗಂಧ ಭೋಗ. ಹೀಗೇನು ಭೋಗ ಅದಲ್ಲ, ಈ ಭೋಗ ಅದು ಹೇಗಿರಬೇಕು ಅಂದ್ರೆ ಆ ಭೋಗ ನಮ್ಮ ಸುಖಕ್ಕೆ ಕಾರಣ ಆಗಬೇಕು, ಆ ಭೋಗ ನಮ್ಮ ದುಃಖಕ್ಕೆ ಕಾರಣ ಆಗಬಾರ್ದು ಅಂತ. ನಾವೇನು ತಿಳ್ಕೊಂಡಿವಿ, ಈ ಸಂಸಾರ ಇದು ಬಹಳ ಕೆಟ್ಟದೈತಿ, ಸಂಸಾರ ಇದು ನಮ್ಮನ್ನ ಬಂಧನಕ್ಕೆ ಉಂಟು ಮಾಡೈತಿ ಅಂತ ನಾವು ಭಾವಿಸ್ತೇವೆ. ಸಂಸಾರ ನಮ್ಮನ್ನ ಬಂಧಿತರನ್ನಾಗಿ ಮಾಡಿಲ್ಲ, ನಾವು ಬಂಧಿತರಾಗೇವಿ. ಸಂಸಾರ ನಮಗೆ ದುಃಖಿಗಳನ್ನಾಗಿ ಮಾಡಿಲ್ಲ, ನಾವು ದುಃಖಿಗಳಾಗೇವಿ. ಇದೇ ಸಂಸಾರದಲ್ಲೇನೆ ಮಹಾತ್ಮರು ಬದುಕಿದ್ರು, ಅವರು ಮುಕ್ತರಾದರು. ಇದೇ ಸಂಸಾರದಲ್ಲೇನೆ ಜ್ಞಾನಿಗಳು ಬದುಕಿದ್ರು, ಅವರು ಮುಕ್ತರಾದರು. ಮತ್ತಿದರಲ್ಲಿ ಯಾವುದು ನಮಗೆ ಬಂಧನಕ್ಕೆ ಕಾರಣ ಅದ? ಏನು ಈ ದೇಹ ಬಂಧನಕ್ಕೆ ಕಾರಣ ಅದನೋ, ಏನು ಈ ಜಗತ್ತಿನ ವಿಷಯಗಳು ನಮ್ಮ ಬಂಧನಕ್ಕೆ ಕಾರಣ ಅದಾವೋ, ಯಾವುದು ಬಂಧನಕ್ಕೆ ಕಾರಣ ಅದ? ನಮಗೆ ಬದುಕಲಿಕ್ಕೆ ಬಂತು ಅಂದ್ರೆ ಈ ದೇಹ, ಈ ವಿಷಯಗಳು ಸಾಧನ ಆಗ್ತಾವು. ನಮಗೆ ಬದುಕಲಿಕ್ಕೆ ಬರಲಿಲ್ಲ ಅಂದ್ರೆ ಈ ದೇಹ, ಈ ವಿಷಯಗಳು ನಮ್ಮ ಜೀವನಕ್ಕೆ ಬಾಧಕ ಆಗ್ತಾವ. ಈ ಸಂಸಾರ ಮುಕ್ತಿಗೂ ಕಾರಣ ಅದ, ಈ ಸಂಸಾರ ಬಂಧನಕ್ಕೂ ಕಾರಣ ಅದ. ನಾವು ಬರೀ ಈಗ ತಿಳಿದುಕೊಳ್ಬೇಕಾಗ್ಯದ ಯಾವ ರೀತಿ ಬದುಕಿದ್ರೆ ಇದು ನಮ್ಮನ್ನ ಮುಕ್ತಗೊಳಿಸ್ತದ ಮತ್ತು ಯಾವ ರೀತಿ ನಾವು ಬಾಳಿದ್ರೆ ನಾವು ಬಂಧಿತರಾಗ್ತೀವಿ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಅದ ಮನುಷ್ಯನಿಗೆ. ಹಾಗ ಈಗೇನು ಒಂದು ನಾವು ಸಂಸಾರದಲ್ಲಿ ಬದುಕ್ತಾ ಇದ್ದೇವೆ, ಈ ಸಂಸಾರದಲ್ಲಿ ನಾವು ಶ್ರೀಮಂತರಾಗಿ ಬದುಕಬೇಕಾಗಿತ್ತು ಅಂದರೆ ಕೆಲವು ಗುಣಗಳನ್ನು ಅಳವಡಿಸಿಕೊಳ್ಬೇಕು. ಆ ಗುಣಗಳು ಯಾವುವು ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ನಿನ್ನೆ ಮತ್ತು ಕಳೆದ ಕೆಲವು ದಿವಸಗಳಿಂದ ಆ ಗುಣಗಳನ್ನೆಲ್ಲ ನೋಡ್ತಾ ಬರ್ತಾ ಇದ್ದೀವಿ. ಅಹಿಂಸಾ, ಸತ್ಯಮಕ್ರೋಧ, ತ್ಯಾಗ ಶಾಂತಿರಪೈಶುನಂ, ದಯಾ ಭೂತೇಷ್ವ ಅಲೋಲುಪ್ತ್ವಂ, ಮಾರ್ದವಂ ಹ್ರೀರಚಾಪಲಂ. ಅಹಿಂಸಾ, ಸತ್ಯ, ಅಕ್ರೋಧ ಈ ಮೂರು ಗುಣಗಳನ್ನು ಈ ಎರಡನೇ ಶ್ಲೋಕದಿಂದ ನಾವು ನೋಡೇವಿ. ಅಹಿಂಸಾ, ಹಿಂಸೆ ಇಲ್ಲದೆ ಇರಬೇಕು. ಸತ್ಯ, ಸತ್ಯವನ್ನ ಆಡಬೇಕು, ಸತ್ಯವನ್ನ ಪ್ರೀತಿಸಬೇಕು. ಅಕ್ರೋಧ, ಕ್ರೋಧ ಅಂದ್ರೆ ಸಿಟ್ಟು, ಕೋಪ, ಕೋಪ ಇಲ್ಲದೇ ಇರುವುದು ಅಕ್ರೋಧ. ಇನ್ನು ನಾಲ್ಕನೇದೊಂದು ಗುಣ ತ್ಯಾಗ ಅಂತ ಒಂದು ಗುಣ ಅದು. ತ್ಯಾಗ, ತ್ಯಾಗ ಅಂದ್ರೆ ತ್ಯಜಿಸುವುದು, ತ್ಯಾಗ ಅಂದ್ರೆ ಬಿಡುವುದು. ಈಗ ಅಂತೀವಲ್ಲ ನಾವು, ಅವ್ರೇನು ಬಿಟ್ಟಾರಪ್ಪ, ಮಣಿ ತ್ಯಾಗ ಮಾಡ್ಯಾರ. ಏನು ತ್ಯಾಗ ಮಾಡ್ಯಾರ? ಸಂಸಾರ ತ್ಯಾಗ ಮಾಡ್ಯಾರ.
ಮತ್ತೇನು ತ್ಯಾಗ ಮಾಡ್ಯಾರ? ವ್ಯಸನಗಳನ್ನು ತ್ಯಾಗ ಮಾಡ್ಯಾರ. ಹೀಗೆಲ್ಲ ಅಂತೀವಲ್ಲ ನಾವು, ತ್ಯಾಗ ಅಂದ್ರೆ ಏನು? ಬಿಡುವುದು, ತ್ಯಜಿಸುವುದು. ಏನು ಬಿಡುವುದು ಹಂಗಾದ್ರೆ? ತ್ಯಾಗ ಅಂದ್ರೆ ಏನು ಬಿಡುವುದು? ಸಂಸಾರವನ್ನು ಬಿಡುವುದೇನು? ಪ್ರಪಂಚ ಬಿಡುವುದೇ ತ್ಯಾಗವೇನು? ಯಾವುದು ತ್ಯಾಗ? ತ್ಯಾಗದಲ್ಲಿ ಒಂದು ಎರಡು ಮೂರು ಪ್ರಕಾರಗಳದಾವು. ನಾವು ವಸ್ತುಗಳನ್ನು ಬಿಟ್ಟಿವಿ ಅಂದ್ರೆ ಅದು ವಸ್ತು ತ್ಯಾಗ. ವಸ್ತುಗಳನ್ನು ಬಿಟ್ಟಿವಿ ಅಂದ್ರೆ ಅದು ವಸ್ತು ತ್ಯಾಗ. ಆನಂತರ ವಸ್ತುವಿಂದ ಏನು ಒಂದು ಭಾವ ಇರ್ತದಲ್ಲ, ವಸ್ತುವಿನ ಮೋಹ ಇರ್ತದಲ್ಲ, ಆ ಮೋಹವನ್ನು ತ್ಯಜಿಸಿದ್ವಿ ಅಂದ್ರೆ ಮೋಹ ತ್ಯಾಗ. ಕೊನೆಗೆ ಇದ್ರ ಒಳಗೊಂದು ನಾ ಅಂತಂದದ ಅಹಂ, ಆ ಅಹಂವನ್ನು ತ್ಯಾಗ ಮಾಡಿದೀವಿ ಅಂದ್ರೆ ಅದು ಮೂಲ, ಅದು ಬಹಳ ದೊಡ್ಡ ತ್ಯಾಗ ಅದ. ಅದು ವಸ್ತುವನ್ನೆಲ್ಲರೂ ಬಿಡ್ಬೋದು. ಈಗ ನಾವೆಲ್ಲರೂ ತ್ಯಾಗ ಮಾಡೇವಲ್ಲ, ಈಗ ಮಣಿ ತ್ಯಾಗ ಮಾಡಿ ನಾವು ಇಲ್ಲಿ ಕುಳ್ತೇವೆ. ಮಣಿಯನ್ನೆಲ್ಲರೂ ಬಿಟ್ಟು ಬಂದ ಇಲ್ಲಿ ನಾವು ಕುಳ್ತೇವಿ. ನಾವೆಲ್ಲರೂ ಈಗ ಒಂದು ತಾಸಿನವರೆಗೆ ತ್ಯಾಗಿಗಳು, ಮಣಿ ತ್ಯಾಗ ಮಾಡಿದವರು. ಆದ್ರೆ ಕೆಲವರು ಇಲ್ಲಿ ನಾವು ಕುಳ್ತೀವಲ್ಲ, ಮಣಿ ಏನೋ ಬಿಟ್ಟು ಬಂದೇವಿ, ಆದ್ರೆ ಮಣಿ ಮಾತ್ರ ನಮ್ಮ ತಲೆಯಾಗಿಂದ ಹೋಗಿಲ್ಲ, ಅದು ನಮ್ಮ ತಲೆಯೊಳಗೆ ತುಂಬಿಕೊಂಡದ. ಆದ್ದರಿಂದ ಏನಾಯಿತು, ಇವರು ಹೊರಗೆ ಮಣಿ ಬಿಟ್ಟಾರ, ಆದ್ರೆ ಒಳಗೆ ತುಂಬಿಕೊಂಡಾರು ಅಂತ ಅದರ ಅರ್ಥ. ಒಳಗೆ ಹಿಡ್ಕೊಂಡಾರ. ಹೊರಗಡೆ ತ್ಯಾಗ ಆಗ್ಯದ, ಒಳಗೆ ತ್ಯಾಗ ಆಗಿಲ್ಲ. ಆದ್ದರಿಂದ ಹೊರಗೂ ನಾವು ಬಿಡಬೇಕು, ಒಳಗೂ ತ್ಯಾಗ ಇರಬೇಕು, ಹೊರಗೂ ಬಿಡಬೇಕು. ತ್ಯಾಗ ಅಂತೂ ಮಾಡಲೇಬೇಕಾಗ್ತದೆ ಮನುಷ್ಯನಿಗೆ. ಪ್ರಪಂಚ ನಡೆಸಬೇಕಾದ್ರೂ ತ್ಯಾಗ ಮಾಡಬೇಕು, ಪಾರಮಾರ್ಥಕ್ಕಾದ್ರೂ ತ್ಯಾಗ ಬೇಕು. ಎಷ್ಟೋ ಸಲ ನಾವು ಎಷ್ಟೋ ವಸ್ತುಗಳನ್ನು ಬಿಡ್ತೀವಿ, ಕೆಲವು ವಸ್ತುಗಳನ್ನು ಹಿಡಿದುಕೊಳ್ತೀವಿ. ವಸ್ತುಗಳನ್ನು ಹಿಡಿಬೇಕಾದ್ರೂ ಕೆಲವನ್ನ ಬಿಡಬೇಕಾಗ್ತದೆ, ಅದೇ ತ್ಯಾಗ. ಆದರೆ ಇಲ್ಲಿ ಅವರು ಯಾವ ತ್ಯಾಗವನ್ನು ಹೇಳ್ತಾ ಇದಾರು ಅಂತಂದ್ರೆ, ಮನುಷ್ಯನಿಗೆ ಎಲ್ಲಿವರೆಗೆ ಈ ವಸ್ತುಗಳೆಲ್ಲ ನನ್ನೂ ಅಂತ ಇರ್ತದ, ಭಾವ ಇರ್ತದ, ಅಲ್ಲಿವರೆಗೆ ಆತ ಬಂಧಿತನಾಗಿರ್ತಾನೆ. ಈ ಯಾವ ಈ ಬಂಧನಕ್ಕೆ ಯಾವ ಭಾವ ಕಾರಣ ಆಗ್ತದ, ಆ ಭಾವವನ್ನು ಬಿಡಬೇಕು. ಅದು ನಿಜವಾದ ತ್ಯಾಗ. ನಾವು ವಸ್ತುಗಳನ್ನು ಬಿಡಬಹುದು, ಆದರೆ ಯಾವುದು ಕಾರಣ ಆಗೈತಿ ಅಂದ್ರೆ ಭಾವ ಬಂಧನಕ್ಕೆ ಕಾರಣ ಆಗೈತಿ. ಈಗ ನೋಡ್ರಿ, ಒಬ್ಬ ಬಾಡಿಗೆ ಮನೆಯಲ್ಲಿ ಇರ್ತಾನ.
ಅವ ಬಾಡಿಗೆ ಮನೆಯಲ್ಲಿ ಹತ್ತು ಹನ್ನೆರಡು ವರ್ಷ ಇದ್ದರೂ ಕೂಡ ಕೊನೆಗೊಂದು ದಿವಸ ಬಾಡಿಗೆ ಮನೆ ಬಿಟ್ಟು ಹೋಗುವ ಪ್ರಸಂಗ ಬಂತು ಅಂದ್ರೆ ಆರಾಮಾಗಿ ಹೋಗಿಬಿಡ್ತಾನೆ. ಅವೇನು ದುಃಖ ಮಾಡ್ಕೊಳ್ಳೋದಿಲ್ಲ, ಆತ ಏನು ಚಿಂತೆ ಮಾಡುವುದಿಲ್ಲ. ಯಾಕೆ? ಆತನ ತಲೆಯೊಳಗ ಗೊತ್ತದ ಅಲ್ಲ, ಆತನಿಗೆ ಗೊತ್ತದ ಏನು ಅಂದ್ರೆ ಈ ಮಣಿ ನಂದಲ್ಲ ಅಂತ ಗೊತ್ತದ. ಮತ್ತು ಆ ಮನೆಗೆ ಏನಾದರೂ ಸಹಿತ ಅವನು ಚಿಂತೆನ ಮಾಡುವುದಿಲ್ಲ. ಯಾಕೆ? ಅದು ಆತನ ಮನೆಯೇ ಅಲ್ಲಲ್ಲ. ಅಂದ್ರೆ ಇಲ್ಲಿ ಏನಾಯ್ತು, ಮಣಿಯೊಳಗ ಅದಾನ, ಆದ್ರೆ ಮಣಿ ನಂದಲ್ಲ ಅನ್ನುವಂಥ ಭಾವದಲ್ಲ, ಆ ಭಾವ ಒಂದು ತ್ಯಾಗ ಮಾಡಿದಾನ. ನಾವು ಈಗ ಹೇಗೆ ಪ್ರಪಂಚದಾಗಿರ್ಬೇಕು ಅಂದ್ರೆ, ಪ್ರಪಂಚದೊಳಗೆ ಇಲ್ಲಿ ನಾವು ಇರುವುದು, ಇದನ್ನು ನಾವು ಬಳಸುವುದು, ಆದ್ರೆ ನಮ್ಮ ತಲೆ ಒಳಗೆ ಏನಿರಬೇಕು ಅಂದ್ರೆ ಇದು ನನ್ನದಲ್ಲ ಅನ್ನುವಂಥ ಭಾವ ಇತ್ತು ಅಂದ್ರೆ ಅದೇ ನಿಜವಾದ ತ್ಯಾಗ. ಇದನ್ನ ಬಿಡುವ ಪ್ರಸಂಗ ಬಂತು ಅಂದ್ರೆ ಆ ಮನುಷ್ಯ ನಿಶ್ಚಿಂತವಾಗಿನೂ ಬಿಡ್ತಾನೆ. ನಾವೀಗ ಇಲ್ಲಿ ಹತ್ತು ಹನ್ನೆರಡು ದಿವಸ ಕುಳಿತುಕೊಂಡೀವಿ. ಇಲ್ಲೆಲ್ಲ ನೀವು ಕುರ್ಚಿ ಹಾಕಿದ್ರಿ, ಭಾಳ ಶಿಸ್ತು ಮಾಡಿದ್ರಿ, ಮ್ಯಾಲ ಕೂಡಿಸಿದ್ರಿ. ಈಗ ನಮಗೆ ಇದನ್ನು ಬಿಟ್ಟು ಹೋಗುವಾಗ ಏನು ಭಾಳ ನೋವು ಅನಿಸೋದಿಲ್ಲ, ಯಾಕಂದ್ರೆ ನಮ್ಮದು ಅಲ್ಲ ಅಂತ ಗೊತ್ತೇ ಇರ್ತದಲ್ಲ. ಮತ್ತು ಇದು ಭಾಳ ದಿವಸ ಕೂಡಾಕೂ ಬರೋದಿಲ್ಲ ಅಂತ ಗೊತ್ತಿರ್ತದ. ಹೋಗುವಾಗ ಇದಕ್ಕೆ ಸ್ಟೇಜಿಗೆ ಏನಾದ್ರೆ ಏನು, ಈ ಗ್ರೌಂಡಿಗೆ ಏನಾದ್ರೆ ಏನು, ನಾವು ಹೋಗಿ ಮತ್ತೊಂದು ತಿಂಗಳು ಬಿಟ್ಟು ಯಾವಾಗಾರ ಕೇಳ್ತೀವೇನೋ ನಮ್ಮ ಸ್ಟೇಜ್ ಹೆಂಗೈತಿ ಅಂತ, ನಾವು ಕುಳಿತಿರುವಂಥ ಗ್ರೌಂಡ್ ಹೆಂಗೈತಿ ಅಂತ ನಾವು ಕೇಳ್ತೀವೇನೋ? ಏನು ಕೇಳೋದಿಲ್ಲ, ಅದಕ್ಕೆ ಕೇಳಕ್ಕೆ ಹೋಗೋದು ನಮ್ಮದಲ್ಲೇ ಅದು. ಮತ್ತು ನಾವು ಇದನ್ನು ಬಳಸಲಿಲ್ಲೇನೋ, ಬಹಳ ಚಂದ ಬಳಸಿದ್ವಿ. ದಿನದ ಒಂದು ದಿವಸದಲ್ಲಿ ಒಂದು ತಾಸುವರೆಗೆ ಕುಳಿತುಕೊಂಡು ಸಂತೋಷ ಪಟ್ಟಿವಿ. ಇದೇನೊಂದು ಭಾವದಲ್ಲ, ಇದು ಬಹಳ ಮಹತ್ವದ್ದು. ಈ ಭಾವವನ್ನು ತ್ಯಾಗ ಮಾಡಬೇಕು, ಅದು ನಿಜವಾದಂಥ ತ್ಯಾಗ. ಒಬ್ಬ ವ್ಯಾಪಾರಿ ಇದ್ದ. ಆತ ಆಗಿನ ಕಾಲದಲ್ಲಿ ಒಂದು ಕುದುರೆ ಮ್ಯಾಲೋ ಅಥವಾ ಮತ್ಯಾವುದೋ ಒಂದು ಪ್ರಾಣಿ ಮ್ಯಾಲ ಸಾಮಾನುಗಳನ್ನು ಇಟ್ಟುಕೊಂಡು ಹೋಗುವವ. ಅದೊಂದು ಸಣ್ಣದೊಂದು ಕುದುರೆ, ಆ ಕುದುರೆ ಮ್ಯಾಲ ಈತ ಎಲ್ಲ ವಸ್ತುಗಳನ್ನು ಹಾಕಿದ್ದ. ಆ ಕುದುರೆ ಮುಂದೆ ಮುಂದೆ ಹೊರಟಿತ್ತು, ಈತ ವ್ಯಾಪಾರಿ ಹಿಂದೆ ಹೊರಟಿದ್ದ. ಅದೇನು ಕುದುರೆ ವಸ್ತುಗಳನ್ನು ಹೊತ್ತಿತ್ತು, ಅದಕ್ಕೆ ಮೈಗೆ ಬಹಳ ಭಾರ ಆಗಿತ್ತು. ಅವಾಗ ಎದುರುಗಡೆ ಒಂದು ಕುದುರೆ ಬಂತು. ಆ ಕುದುರೆ ಈ ಕುದುರೆಗೆ ಕೇಳ್ತಂತ, ಏನಪ್ಪ ಎಷ್ಟು ಭಾರ ಹೊತ್ತದಿ, ಬಹಳ ಹೈರಾಣ ಆಗ್ತದ ನಿನಗ ಅಂತಂತದ. ಅವಾಗ ಅದು ಕುದುರೆ ವಸ್ತುವನ್ನು ಹೊತ್ಕೊಂಡಿರುವಂಥ ಕುದುರೆ ಹೇಳ್ತಂತ, ನಂದೇನು ಮಾಡ್ತಿ, ನಾ ಮುಂದೆ ಒಂದು ಊರು ಬಂತು ಅಂದ್ರೆ ಈ ಹೊತ್ಕೊಂಡಿರುವಂಥ ವಸ್ತುಗಳನ್ನೆಲ್ಲ ನಾನು ಇಳಿಸ್ತೀನಿ, ಹಗುರಾಗಿರ್ತೀನಿ. ಆದರೆ ಹಿಂದೆ ಒಬ್ಬ ಬರಾಕತ್ಯಾನ ನೋಡು, ಅವ ಗಂಟು ಹೊತ್ತುಕೊಂಡಿಲ್ಲ, ಮ್ಯಾಲ ತಲಿ ಮ್ಯಾಲ ಹೊತ್ತು ಗಂಟ ತಲಿ ಒಳಗೆ ಹೊತ್ತುಕೊಂಡಾನ, ಎಂದು ಹೊತ್ಕೊಂಡಾನ, ಇಂದಿನ ತಕಾನು ಇಳಿಸವಲ್ಲ, ಅವಂದು ಹೆಂಗಾಯ್ತು ಚಿಂತೆ ಅಂತ ನನಗಾಗೈತಿ ಅಂತ. ನಾನು ಭಾರವನ್ನ ಹೊತ್ತುಕೊಂಡನಿ, ಆ ಭಾರವನ್ನ ಇಳಿಸಿ ಸಂತೋಷ ಪಡ್ತೀನಿ. ಆದ್ರೆ ಈ ಮನುಷ್ಯ ಅದಾನಲ್ಲ, ಅವ ಏನು ತಲೆ ಒಳಗೆ ಭಾರ ತುಂಬಿಕೊಂಡಾನ, ತಲೆ ಒಳಗಿಂದ ಖಾಲಿ ಮಾಡುವುದನೇ ಇಲ್ಲ. ಅವಂದು ಹೆಂಗೆ ಎಷ್ಟು ಭಾರ ಆಗ್ತಿರ್ಬೇಕು, ಎಷ್ಟು ಹೈರಾಣ ಆಗ್ತಿರ್ಬೇಕಂತ ನನಗೆ ಚಿಂತೆ ಆಗೈತಿ ಅಂತ ಅದು ಹೇಳ್ತಂತ. ನಾವು ಹೊಲ ಹೊರಗೆ ಹೊತ್ತುಕೊಂಡಿಲ್ಲ, ಹೊರಗೆ ಇಟ್ಟುಕೊಂಡಿಲ್ಲ, ತಲೆಯಾಗ ಹೊತ್ತುಕೊಂಡೆ ಹೊಲ. ಮಣಿ ಹೊರಗಡೆ ಇಲ್ಲ, ಹೊರಗೆ ಮಣಿ ಇದ್ರೆ ಏನು ಚಿಂತಿಲ್ಲ, ಏನು ತೊಂದರೆ ಇಲ್ಲ. ಅದು ನೆಲದ ಮೇಲೆ ಇರ್ತದ, ಮಣಿ ಇರ್ತದ, ತನ್ನಷ್ಟಕ್ಕೆ ತಾನಿರ್ತದ, ನಮಗೇನು ಚಿಂತೆ ಕೊಡುವುದಿಲ್ಲ, ತ್ರಾಸು ಕೊಡುವುದಿಲ್ಲ ಮನೆ. ಆ ಮಣಿ ನಮ್ಮ ತಲೆಯಾಗ ತುಂಬಿತ್ತು ಅಂದ್ರೆ ಇನ್ನು ಅಷ್ಟು ದೊಡ್ಡ ಮಣಿ ತಲೆಯಾಗ ತುಂಬಿಕೊಂಡ ಅಂದ್ರೆ ಭಾರ ಆಗ್ಲಾರ್ದ ಇನ್ನೇನು ಮಾಡಬೇಕು? ಮನುಷ್ಯ ನರಳಾರ್ದ, ದುಃಖ ಪಡ್ಲಾರ್ದ ಇನ್ನೇನು ಮಾಡಬೇಕು? ವಸ್ತುಗಳು ಹೊರಗಿರಬೇಕು, ನಾವು ಅವುಗಳನ್ನು ಅನುಭವಿಸ್ತಾ ಇರಬೇಕು, ನಾವು ನಮ್ಮ ಒಳಗನೆ ಇರಬೇಕು. ಒಳಗೊಂದು ವೇಳೆ ತುಂಬಿಕೊಂಡಿವಿ ಅಂದ್ರೆ, ಹಿಡ್ದೀವಿ ಅಂದ್ರೆ ಅದು ತ್ಯಾಗ ಅಲ್ಲ. ಒಳಗೆ ನಾವು ಖಾಲಿ ಇದ್ದೀವಿ ಅಂದ್ರೆ ಅದು ತ್ಯಾಗ, ಅದು ತ್ಯಾಗ. ಆ ವಸ್ತುವಿನ ಮೋಹದ ತ್ಯಾಗ ಇದು. ಇನ್ನು ಎರಡನೇದೊಂದು ಅದಲ್ಲ, ಅಹಂ ಅಂತದಲ್ಲ, ಇದು ಮಮ ಅನ್ನೋದು, ನನ್ನದು ಅನ್ನೋದು ಒಂದು ತ್ಯಾಗ, ಅಹಂ ಅನ್ನೋದು ಒಂದು ತ್ಯಾಗ ಮಾಡಬೇಕು. ಅದು ಅಹಂ ಇರುವುದರಿಂದನೇ ನಮಗಿಷ್ಟೆಲ್ಲ ಕಾರಣ ಅದ. ಅದು ಎದಕ್ಕೆ ಬಂದೈತಿ ಅಂತಂದ್ರೆ ಸ್ವಲ್ಪ ಇದ್ರ ನೋಡ್ತದ, ಅದು ಒಳಗಿಂದ ಹೊರಗಿನ ವಸ್ತುಗಳನ್ನು ನೋಡ್ತದ. ಮೊದಲು ಒಂದು ಸ್ವಲ್ಪ ಮಮ ಅನ್ನೋದು, ನನ್ನದು ಅನ್ನೋದನ್ನ ದೂರ ಇಡಬೇಕು. ಆನಂತರ ಅಹಂ ಸ್ವಲ್ಪ ಕಡಿಮೆ ಆಗ್ತದ. ಈಗ ಅಹಂ ಅಂತ ಯಾಕೆ ಬರ್ತದ ಮನುಷ್ಯನಿಗೆ? ಈಗ ಅದಲ್ಲ, ದ್ರಷ್ಟ ಅಂತ ನಾ ಅಂತದನೇ ದ್ರಷ್ಟ. ದ್ರಷ್ಟ ಎಲ್ಲಿವರೆಗೆ ಇರ್ತದ? ದೃಶ್ಯ ಇರುವರೆಗೆ ಇರ್ತದ. ದೃಶ್ಯ ಅಂದ್ರೆ ನಾವು ಯಾವುದನ್ನು ನೋಡ್ತೀವಿ ಅದಕ್ಕೆ ದೃಶ್ಯ ಅಂತ ಕರೀತಾರ. ನಾವು ಯಾರು ನೋಡುವವರದೀವಲ್ಲ ನಮಗೆ ದ್ರಷ್ಟ ಅಂತ ಅಂತಾರ. ನೋಡುವ ಕ್ರಿಯೆ ಅದಲ್ಲ, ಅದಕ್ಕೆ ದರ್ಶನ ಅಂತಾರ, ಇದಕ್ಕೆ ತ್ರಿಪುಟಿ ಅಂತ ಕರೀತಾರಲ್ಲ. ಎಲ್ಲಿವರೆಗೆ ದೃಶ್ಯ ಇರ್ತದ ಅಲ್ಲಿವರೆಗೆ ನಾ ಅಂತ ಇರ್ತೀನಿ, ದ್ರಷ್ಟ ಅಂತ ಇರ್ತದ. ಎಲ್ಲಿವರೆಗೆ ನೀವಿರ್ತೀರಿ, ನೀವಂತ ಹೇಳಬೇಕಾದ್ರೆ ನಾ ಇರ್ಬೇಕಾಗ್ತದ. ಹಾಗೆ ನನ್ನದು ಅಂತ ಹೇಳಬೇಕಾದ್ರೆ ನಾ ಇರ್ಬೇಕಾಗ್ತದ. ಆ ಅಹಂ ಅನ್ನು ಸಹಿತ ಮನುಷ್ಯ ತ್ಯಾಗ ಮಾಡಬೇಕು.
ಅವಾಗ ಆತ ನಿಜವಾದ ತ್ಯಾಗಿ ಆಗಲಿಕ್ಕೆ ಸಾಧ್ಯ ಅದ. ಅಂಥ ತ್ಯಾಗದಿಂದ ಮಾತ್ರ ಮುಕ್ತಿ ಸಿಗ್ತದ ಅಂತ ಹೇಳೋದು. ಒಂದು ಕೈವಲ್ಯ ಉಪನಿಷತ್ ಅಂತದ, ಅದರ ಹೆಸರೇ ಕೈವಲ್ಯ ಉಪನಿಷತ್ತ. ಕೈವಲ್ಯ ಅಂದ್ರೆ ಮುಕ್ತಿ, ಕೈವಲ್ಯ ಅಂದ್ರೆ ಮೋಕ್ಷ. ಆ ಉಪನಿಷತ್ತಿನಲ್ಲಿ ಹೇಳ್ತಾರ, ನ ಕರ್ಮಣ ನ ಕರ್ಮಣ ನ ಪ್ರಜೆಯ ಧನೇನ ತ್ಯಾಗೇನೈಕೇನ ಅಮೃತತ್ವ ಮಾನಶುಹು. ಕರ್ಮದಿಂದ ಮುಕ್ತಿ ಆಗೋದಿಲ್ಲ, ಪ್ರಜೆಗಳಿಂದ ಮಕ್ಕಳನ್ನು ಪಡೆಯುವುದರಿಂದ ಸಂತಾನವನ್ನು ಪಡೆಯುವುದರಿಂದನೂ ಮುಕ್ತಿ ಆಗೋದಿಲ್ಲ, ಧನೇನ ಹಣದಿಂದಲೂ ಮುಕ್ತಿ ಆಗೋದಿಲ್ಲ. ಯಾವುದರಿಂದ ಮುಕ್ತಿ ಆಗ್ತದಂದ್ರೆ ತ್ಯಾಗ ಏಕೇನ, ತ್ಯಾಗ ಒಂದು ಮಾತ್ರದಿಂದ ಅಮೃತತ್ವಂ ಮಾನುಷುಹು. ತ್ಯಾಗ ಅನ್ನುವಂಥದ್ದು ಏನದಲ್ಲ, ಆ ಒಂದು ವಸ್ತುವಿನಿಂದ ಮಾತ್ರ ಮುಕ್ತಿ ಸಾಧ್ಯ ಅಂತ. ಹಣದಿಂದ ಮುಕ್ತರಾಗ್ಲಿಕ್ಕೆ ಬರುವುದಿಲ್ಲ, ಕರ್ಮ ಮಾಡಿ ಮುಕ್ತರಾಗ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ಯಾರ ಅವರು. ಕರ್ಮ ಮಾಡಿ ಮುಕ್ತರಾಗ್ಲಿಕ್ಕೆ ಬರುವುದಿಲ್ಲ, ಹಣ ಗಳಿಸಿ ಮುಕ್ತರಾಗಲಿಕ್ಕೆ ಬರುವುದಿಲ್ಲ, ಮಕ್ಕಳನ್ನು ಪಡೆದು ನಾವು ಮುಕ್ತಿ ಪಡಿಬೇಕಂತ ಕೆಲವರು ಸಂತಾನ ಪಡೆದು ಪ್ರಜೆಯ ಅಂತ ಕರೀತಾರೆ, ಅದರಿಂದನೂ ಮುಕ್ತಿ ಆಗುವುದಿಲ್ಲ. ಮತ್ತು ಯಾವುದರಿಂದ ಮುಕ್ತಿ ಆಗುವುದಂದ್ರೆ ತ್ಯಾಗೇನ ಏಕೇನ ಅಮೃತತ್ವಂ ಆ ಮಾನುಷ್ಯು. ಅಮೃತತ್ವ ಅಂದ್ರೆ ಮುಕ್ತಿ, ಅಮೃತ ಅಂದ್ರೆ ಮುಕ್ತ, ಮೃತ ಇಲ್ಲದ್ದು ಅಂತದರ ಅರ್ಥ. ಆ ಸ್ಥಿತಿ ಮನುಷ್ಯನಿಗೆ ದೊರಿಬೇಕಾಗಿತ್ತು ಅಂದ್ರೆ ತ್ಯಾಗ ಒಂದು ಮಾತ್ರದಿಂದ ಸಿಗ್ತದ. ಅದು ಹೇಗದ? ತ್ಯಾಗೇನ ಏಕೇನ ಅಮೃತತ್ವ ಮಾನುಷುಹು. ತ್ಯಾಗದಿಂದ, ತ್ಯಾಗ ಮಾತ್ರದಿಂದ ಮುಕ್ತಿ ಆಗ್ತದ ಅಂತ ಹೇಳಿದಾರೆ. ಹಿಡುವುದು ಬಂಧನಕ್ಕೆ ಕಾರಣ ಆಗ್ತದ, ಬಿಡುವುದು ಮುಕ್ತಿಗೆ ಕಾರಣ ಆಗ್ತದ. ಏನೇನು ಎಲ್ಲ ನಾವು ಹಿಡಿಯುವುದದ ಅಲ್ಲ, ವಸ್ತುಗಳನ್ನು ಹಿಡಿಯುವುದು, ಅಹಂ ಹಿಡಿಯುವುದು, ಮಮ ಹಿಡ್ದೀವಿ, ಮೋಹ ಹಿಡ್ದೀವಿ, ಎಲ್ಲ ಇವು ಹಿಡಿವೇ ಅದಾವ ಇವು. ಅಹಂ ನನ್ನಲ್ಲಿ ಇರಲಿಲ್ಲ ಮೊದಲು, ನಾನು ಸುಮ್ಮನೆ ಇದ್ದೆ. ನಾನು ಈ ಶರೀರ ಜೋಡಿ ಬಂದು ಅದು ಶುರು ಆಯಿತು. ಆನಂತರ ವಿಷಯಗಳು ಬಂದಿವಿ, ವಿಷಯಗಳಿಂದ ಮೋಹ ಶುರು ಆಯಿತು. ಈ ಎಲ್ಲ ಶುರು ಅದು ಅಲ್ಲ, ಇವು ಯಾವುದರಿಂದ ಬಂದು ಅಂದರೆ ಹಿಡಿಯುವುದರಿಂದನೇ. ಇನ್ನು ಮತ್ತೆ ಬಿಟ್ಕೋಂತ ಹೋಗುವುದು, ಬಿಡ್ತಾ ಹೋಗುವುದು, ಬಿಡ್ತಾ ಹೋಗುವುದು, ಕೊನೆಗೆ ಏನೂ ಹಿಡಿಲಾರ್ದಕ್ಕ ಬರ್ಲಾರ್ದಂಗೆ ಒಂದು ವಸ್ತು ಇರ್ತದ, ಅವಾಗ ಮನುಷ್ಯ ಮುಕ್ತನಾಗುವುದು ಅಂತ.
ಮತ್ತು ತ್ಯಾಗ ಅಂದ್ರೆ ಈಗೇನು ನಾವು ಸಣ್ಣ ಪುಟ್ಟ ವಸ್ತುಗಳನ್ನು ತ್ಯಾಗ ಮಾಡ್ತೀವಲ್ಲ, ಅದು ಇಲ್ಲಿಂದನೇ ಶುರು ಆಗಬೇಕು. ಮಣಿ ತ್ಯಾಗ ಮಾಡೋದು ಏನು ಸಣ್ಣದಲ್ಲ, ಹಣ ತ್ಯಾಗ ಮಾಡುವುದು ಏನು ಸಣ್ಣದಲ್ಲ. ಇಲ್ಲಿಂದ ತ್ಯಾಗ ಮಾಡಿ ನಾವು ಆ ಸ್ಥಿತಿಗೆ ಹೋಗ್ಬೇಕು. ಎಲ್ಲಿಗೆ? ಅಹಂವನ್ನು ತ್ಯಾಗ ಮಾಡುವಂಥದ್ದು, ಮೋಹವನ್ನು ತ್ಯಜಿಸುವಂಥ ಸ್ಥಿತಿಗೆ ಹೋಗ್ಬೇಕಾದ್ರೆ ಮೊದಲು ಇಲ್ಲಿಂದ ಬಿಡಬೇಕಲ್ಲ. ಭೂಮಿಯ ಸಂಪರ್ಕವನ್ನು ನಾವು ಬಿಟ್ಟಾಗನೇ ನಾವು ಮ್ಯಾಲ ಹೋಗಲಿಕ್ಕೆ ಸಾಧ್ಯ ಅದ. ಭೂಮಿ ಜೊತೆಗೇನೆ ನಾವು ಹಿಡಿದುಕೊಂಡಿದ್ದೀವಿ ಅಂದ್ರೆ ಮ್ಯಾಲ ಹೋಗಲಿಕ್ಕೆ ಸಾಧ್ಯ ಇಲ್ಲ. ವಸ್ತುಗಳನ್ನು ಬಿಡಲಾರ್ದಂಥ ಮನುಷ್ಯ ದೇಹವನ್ನು ಬಿಡಕ್ಕೆ ಸಾಧ್ಯ ಇಲ್ಲ. ದೇಹದ ಭಾನ ಆತನಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ದೇಹದವನ್ನ ಮರಿಲಾರ್ದಂಥ ಮನುಷ್ಯ ಒಳಗಿರುವಂಥ ಮನಸ್ಸಿನ ಸಂಬಂಧದ ಜೊತೆಗೆ ಆತ ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಒಂದಕ್ಕೊಂದು ಸಂಬಂಧ ಅದಲ್ಲ. ವಸ್ತುಗಳನ್ನು ಬಿಡುವುದನ್ನು ಏನು ಸಣ್ಣ ತ್ಯಾಗ ಅಲ್ಲ. ಅದಕ್ಕೆ ಈ ಒಂದು ವೇಳೆ ಹೊರಗಡೆ ತ್ಯಾಗ ಮಾಡಿದ ಅಂದ್ರೆ ಮನುಷ್ಯ ಅವನಿಗೂ ತ್ಯಾಗಿ ಅಂತಲೇ ಕರೆಯೋದು. ಆ ತ್ಯಾಗನೂ ಸಹಿತ ಬಹಳ ದೊಡ್ಡ ತ್ಯಾಗ ಅದ. ಅದು ಅಲ್ಲಿಂದ ಪ್ರಾರಂಭ ಆಗಿ ಕೊನೆ ಹಂತಕ್ಕೆ ಹೋಗಿ ನಿಲ್ತದ ತ್ಯಾಗ. ಅವರೆಲ್ಲ ಸಂತರು ಅದಕ್ಕೆ ವಸ್ತುಗಳನ್ನು ಸಹಿತ ಬಹಳಷ್ಟು ತ್ಯಾಗ ಮಾಡ್ತಿದ್ರು. ಒಬ್ಬ ಡಯೋಜನಿಸ್ ಅಂತಿದ್ದ ಚೀನಾ ದೇಶದಲ್ಲಿ, ಆತ ಸಂತನಾಗಿದ್ದ. ನೋಡ್ರಿ, ಆತ ಹೇಗಿದ್ದ, ಮೈ ಮೇಲೆ ಏನು ಬಹಳ ಬಟ್ಟೆ ಇರಲಿಲ್ಲ, ಸುಮ್ಮನೆ ಏನೋ ಒಂದು ಸಾದಾ ಬಟ್ಟೆ ಇರ್ತಿತ್ತು. ಕೈಯಾಗ ಒಂದ ಭಿಕ್ಷಾ ಪಾತ್ರೆ ಇಟ್ಕೊಂಡಿದ್ದ. ಯಾವಾಗ ನೀರಡಿಕೆ ಆದಾಗ ಅದನ್ನೊಂದು ಬಳಸಿ ನೀರು ಕುಡಿಯುವವ, ಹಸಿದಾಗ ಒಂದಿಷ್ಟು ಅನ್ನ ಅದ್ರಾಗ ಊಟ ಮಾಡುವವ. ಅವನ ಜೊತೆಗೆ ಒಂದು ನಾಯಿ ಇರ್ತಿತ್ತು. ಒಂದು ಸಲ ಏನಾಯಿತು ಅಂದರೆ, ಆ ನಾಯಿ ನೀರು ಕುಡಿಯೋದನ್ನು ನೋಡಿದ. ಅದು ಹಾಗೆ ನೀರು ಕುಡಿತಿತ್ತು. ಇವನಿಗೆ ಅನಿಸ್ತು, ನೀರು ಕುಡಿಲಿಕ್ಕೆ ಒಂದು ಪಾತ್ರೆ ಯಾಕೆ ಬೇಕು ಅಂತ, ಅನ್ನ ಉಣ್ಲಿಕ್ಕೆ ಒಂದು ಪಾತ್ರೆನೇ ಯಾಕೆ ಬೇಕು ಅಂತ ಹೇಳಿ ಅವತ್ತ ಕೈಯಾಗಿರುವಂಥ ಪಾತ್ರೆನೂ ಬಿಟ್ಟ.